2024 ರಂದು ನಾವು ಬೆಂಗಳೂರಿನಲ್ಲಿ ಒಂದು ಅನಿರ್ದಿಷ್ಟವಾದಂಥ ಹೋರಾಟವನ್ನು ಫ್ರೀಡಮ್ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದೇವೆ. ಮಾನ್ಯರೇ, ಈ ನಮ್ಮ ಹೋರಾಟ ನಾವು ಈ ಚುನಾಯಿತರಾಗಿ ಸುಮಾರು 4 ವರ್ಷಗಳು ಗತಿಸ್ತಾ ಇದ್ದರೂ 2 ಸಲ ನಾವು ಹೋರಾಟ ಮಾಡಿದ್ದೀವಿ ಫ್ರೀಡಮ್ ಪಾರ್ಕ್ನಲ್ಲಿ. ಈಗ ನಮ್ಮ ಬೇಡಿಕೆಗಳಿಗೆ ಆವಾಗ ಇದ್ದಂಥ ಸರ್ಕಾರಗಳು ಸ್ಪಂದಿಸಿಲ್ಲ. ಈಗ ಈ ನಮ್ಮ ಕರ್ನಾಟಕದ ಘನ ಸರ್ಕಾರಕ್ಕೆ ಸಾಕಷ್ಟು ಬೇಡಿಕೆಗಳನ್ನು ನಾವು ಕೊಟ್ಟರು, ಮನವಿಗಳನ್ನು ಕೊಟ್ಟರು, ಅವರು ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸ್ತಾ ಇಲ್ಲ. ನಾವು ಈ ಎಲ್ಲ ಗ್ರಾಮ ಪಂಚಾಯಿತಿಗಳ ಒಂದು ಎಲ್ಲ ನೌಕರರು ಹಾಗೂ ಪಂಚಾಯತ್ ಸದಸ್ಯರು ಎಲ್ಲರೂ ಸೇರಿ ಪಂಚಾಯಿತಿ ಉಳಿವಿಗಾಗಿ ಗ್ರಾಮ ಪಂಚಾಯಿತಿ ಉಳಿಬೇಕು, ದಿನ ದಿನ ಹೊಸ ಹೊಸ ಕಾಯ್ದೆಗಳು, ದಿನ ದಿನ ಹೊಸ ಹೊಸ ಮಾರ್ಗದರ್ಶನ ಇವೆಲ್ಲಗಳನ್ನು ಮಾಡಿಕೊಟ್ಟು ಈ ಗ್ರಾಮ ಪಂಚಾಯಿತಿಗಳ ಅಧಿಕಾರವನ್ನು ಕಿತ್ತಿಕೊಳ್ಳುವಂಥ ಹುನ್ನಾರ ಈ ಘನ ಸರ್ಕಾರ ಮಾಡ್ತಾ ಇದೆ. ಆದ ಕಾರಣ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಗ್ರಾಮ ಪಂಚಾಯಿತಿಗಳ ಉಳಿವಿಗಾಗಿ ಹೋರಾಟ ಮಾಡಿದ್ದೇ ಆದ್ರೆ ನಮಗೆ ಯಶಸ್ಸು ಸಿಗ್ತದ ಅನ್ನುವಂಥ ವಿಚಾರ ಇಟ್ಕೊಂಡು ನಾವು ಈ ದಿನಾಂಕ 4ನೇ ತಾರೀಕಿಗೆ ಹೋರಾಟ ಹಮ್ಮಿಕೊಂಡಿದ್ದೇವೆ. ಈ ಹೋರಾಟದಲ್ಲಿ ನಮ್ಮ ಈ ಗ್ರಾಮ ಪಂಚಾಯಿತಿಗೆ ಸದಸ್ಯರಿಗೆ ಸಂಬಂಧಿಸಿದಂಥ ವಿವಿಧ ಬೇಡಿಕೆಗಳು ಸುಮಾರು 29 ಬೇಡಿಕೆ ಇದ್ದಾವೆ. ಅದರಲ್ಲಿ ಈ ಎಲ್ಲರೂ ಸೇರಿ 10 ಬೇಡಿಕೆಗಳನ್ನು ನಾವು ಇಲ್ಲಿ ಈ ಸಲ ನಾವು ಕೊಟ್ಟಿದ್ದೇವೆ. ಅದರಲ್ಲಿ ಜವಾಬ್ದಾರಿ ನಕ್ಷೆ ಇದೆ, ಕಚೇರಿ ನಿರ್ವಹಣಾ ಕೈಪಿಡಿ ಹಾಗೂ ಸ್ಥಾಯಿ ಸಮಿತಿಗಳು, KDP ಸಭೆಗಳು. KDP ಸಭೆಗಳಿಗೆ ಯಾವ ತಾಲೂಕಾ ಅಧಿಕಾರಿಗಳು ಬರ್ತಾ ಇಲ್ಲ. ಅಭಿವೃದ್ಧಿ ಅಧಿಕಾರಿಗಳಿಗೆ ಸಾಕಷ್ಟು ಸಲ ಹೇಳಿದ್ರು, ಅವ್ರು ಬರ್ತಾ ಇಲ್ಲ. ಆದ ಕಾರಣ KDP ಸಭೆಗೆ ಹೆಚ್ಚಿನ ಅಧಿಕಾರ ಕೊಟ್ಟು ಪ್ರತಿ 3 ತಿಂಗಳಿಗೊಮ್ಮೆ KDP ಸಭೆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನಡೆಯಲು ಶಾಸನಬದ್ಧಗೊಳಿಸಬೇಕು ಅನ್ನುವಂಥ ವಿಚಾರ ಬೇಡಿಕೆ ನಮ್ಮದಿದೆ. ಹಾಗೂ ಶಿಷ್ಟಾಚಾರದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳಿಗೆ ಈ ಶಿಷ್ಟಾಚಾರದ ವ್ಯಾಪ್ತಿಗೆ ತಂದು ನಮಗೂ ಕೂಡ ಈ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಿಗೆ ಆಹ್ವಾನಿಸಬೇಕು ಅನ್ನುವಂಥ ಹಾಗೂ ಶಿಲಾಫಲಕಗಳಲ್ಲಿ ನಮ್ಮದು ಹೆಸರುಗಳನ್ನು ನೋಂದಾಯಿಸಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ನಾವು ಶಿಷ್ಟಾಚಾರವನ್ನು ಬೇಡ್ತಾ ಇದ್ದೀವಿ. ಗೌರವಧನದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳಿಗೆ ಕೇರಳ ಮಾದರಿಯಲ್ಲಿ ಅಧ್ಯಕ್ಷರಿಗೆ 15,000 ಹಾಗೂ ಉಪಾಧ್ಯಕ್ಷರಿಗೆ 12,000 ಹಾಗೂ ಸದಸ್ಯರಿಗೆ 10,000 ಗೌರವಧನ ನೀಡಬೇಕು ಅಂತ ಈ ಮಾನ್ಯ ಘನ ಸರ್ಕಾರದಲ್ಲಿ ಸಾಕಷ್ಟು ಸಲ ಬೇಡಿಕೊಂಡಿದ್ದೇವೆ. ಆದರೆ ಇವತ್ತು ಈ ಬೇಡಿಕೆ ಈ ಸಲ ಹೋರಾಟದಲ್ಲಿ ನಾವು ಯಶಸ್ಸು ಸಿಗುವವರೆಗೆ ನಾವು ಅಲ್ಲಿಂದ ಕದಲುವುದಿಲ್ಲ. ಮತ್ತು ವಿದ್ಯುತ್ ಬಿಲ್, ಗ್ರಾಮ ಪಂಚಾಯತ್ಗಳಿಗೆ ವಿದ್ಯುತ್ ಬಿಲ್, ಬೀದಿ ದೀಪಗಳಿಗೆ ಈ ವಿದ್ಯುತ್ ಬಿಲ್ದು ಸಮಸ್ಯೆ ಇದೆ, ಅದನ್ನು ಕೂಡ ನಾವು ತುಂಬಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಸರ್ಕಾರದವ್ರು ಕೊಡ್ತಾರೆ, ಆದ್ರೆ ಅದನ್ನು ಕೂಡ ಸರಿ ವ್ಯವಸ್ಥೆ ಮಾಡಬೇಕು ಅನ್ನೋಂಥ ವಿಚಾರ ಇದೆ. ಮತ್ತು ಲಾಂಛನ, ನಮಗೂ ಒಂದು ಲಾಂಛನ ಈ ಘನ ಸರ್ಕಾರದ, ಈ ಕರ್ನಾಟಕ ಸರ್ಕಾರದ ಒಂದು ಲಾಂಛನ ಉಪಯೋಗಿಸ್ಲಿಕ್ಕೆ ನಮಗೆ ಅವಕಾಶ ಇಲ್ಲ. ಅದಕ್ಕೆ ನಾವು ಕೂಡ ಲಾಂಛನ ವ್ಯಾಪ್ತಿಗೆ ನಮಗೂ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಕೂಡ ತರಬೇಕು ಅಂತ ಕೇಳಿದಾಗ ನಮ್ಗೆ ಅವರು ಅವಕಾಶ ಕೊಟ್ಟಿಲ್ಲ. ನಮಗೂ ಒಂದು ಲಾಂಛನವನ್ನು ಬೇರೆ ಆದರೂ ಲಾಂಛನ ನಮಗೆ ಕೊಡಬೇಕು ಅನ್ನುವಂಥ ಬೇಡಿಕೆ ನಮ್ಮದಿದೆ. ಹಾಗೂ ಪಂಚಾಯತ್ ಆಡಳಿತ ಸೇವೆಗಳನ್ನು ಜಾರಿಗೊಳಿಸಬೇಕು. ಈ ಪಂಚಾಯತಿಗಳಲ್ಲಿ ದಿನ ದಿನ ಯಾವುದೇ ಹೊಸ ಹೊಸ ಕಾಯ್ದೆಗಳನ್ನು ತಂದು ಅದನ್ನು ನಮ್ಗೆ ಈಗ ಅನುದಾನ ಕೊಡ್ತಾರೆ. ಅನುದಾನ ಕೊಟ್ಟ ಮೇಲೆ ಹೊಸ ಹೊಸದು ನಮ್ಗೆ ಮಾರ್ಗದರ್ಶನ ಕೊಡ್ತಾರೆ, ಗೈಡ್ಲೈನ್ಸ್ ಕೊಟ್ಟು ಆ ಮಾರ್ಗದರ್ಶನ ಪ್ರಕಾರನೇ ನೀವು ಕೆಲಸ ಮಾಡಬೇಕು, ಕ್ರಿಯಾಯೋಜನೆಗಳನ್ನು ರಚಿಸಬೇಕು ಅನ್ನೋಂಥ ವಿಚಾರ ಹೇಳ್ತಾರೆ. ಅದಕ್ಕೆ ಈ ಪಂಚಾಯತಿ ವ್ಯಾಪ್ತಿಗೆ ಗ್ರಾಮ ಪಂಚಾಯತಿ ಕಾಯ್ದೆ ಪ್ರಕಾರ ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಗ್ರಾಮ ಸಭೆಗಳ ಮುಖಾಂತರ ನಿರ್ಣಯಗಳನ್ನು ತೆಗೆದುಕೊಂಡು ನಾವು ಗ್ರಾಮ ಮಟ್ಟದಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಾವು ಕ್ರಿಯಾಯೋಜನೆಗಳನ್ನು ಸ್ವತಃ ಗ್ರಾಮ ಪಂಚಾಯತಿಗೆ ಅಧಿಕಾರ ಕೊಟ್ಟು ನಾವೇ ಅಲ್ಲಿ ಕ್ರಿಯಾಯೋಜನೆಗಳನ್ನು ರಚಿಸಲಿಕ್ಕೆ ಅವಕಾಶ ಕೊಡಬೇಕು ಅನ್ನುವಂಥ ಬೇಡಿಕೆ ನಮ್ಮದದ. ಅದಕ್ಕೆ ಇವೆಲ್ಲ ಬೇಡಿಕೆಗಳ ಹೋರಾಟಕ್ಕಾಗಿ ನಾವು ದಿನಾಂಕ 4ನೇ ತಾರೀಕಿಗೆ ಹೋಗ್ತಾ ಇದ್ದೀವಿ ಬೆಂಗಳೂರಿಗೆ. ನಮ್ಮ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ, ಈ ನಿಮ್ಮ ಮಾಧ್ಯಮದ ಮುಖಾಂತರ ಅವರೆಲ್ಲರೂ 3500 ಜನ ಈ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ. ಅವರೆಲ್ಲರೂ ಕೂಡ ಒಗ್ಗಟ್ಟಿನಿಂದ ನಾವು ಈ ಎಲ್ಲ ಸಂಘ ಸಮೂಹ ಸಂಸ್ಥೆಗಳು, ಗ್ರಾಮ ಪಂಚಾಯತಿ ನೌಕರರು ಹಾಗೂ ನಾವು ಸದಸ್ಯರೆಲ್ಲರೂ ಕೂಡಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೇ ಆದ್ರೆ, ನಾವು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಮಾಡಿದ್ದೇ ಆದ್ರೆ ನಮಗೆ ಯಶಸ್ಸು ಸಿಗ್ತದೆ ಅನ್ನುವಂಥ ವಿಚಾರ ಇಟ್ಕೊಂಡು ತಮ್ಮ ಮುಖಾಂತರ ಅವರಲ್ಲಿ ಕೇಳ್ಕೊಳ್ಳುತ್ತೇನೆ. ನನ್ನ ಹೆಸರು MH Pathan, ಜಿಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷರು.
ಈಗ ಹೊಸ ಹೊಸ ಕಾನೂನು ಅಂತ ಹೇಳಿದ್ರ, ಅದು ಒಂದು ಎಕ್ಸಾಂಪಲ್ ಹೇಳ್ರಲ್ಲ.
ಸರ್, ಈಗ ಕೂಸಿನ ಮನೆ ಅಂತ ಮಾಡಿದ್ದಾರೆ ಸರ್. ಕೂಸಿನ ಮನೆ ಅಂತ ಮಾಡಿದ್ದಾರೆ. ಕೂಸಿನ ಮನೆ ಮಾಡಿ ಈ ಮೊದಲು ನಮ್ಮಂತೇಲಿ ಇದು ಇತ್ತು, ಈಗ ಅಂಗನವಾಡಿಗಳಿದ್ದಾವೆ. ಮೊದಲು 6ನೇ ವಯಸ್ಸಿನವರಿಗೆ 1ನೇ ಇದೆ ಸರ್, 1ನೇ ಕ್ಲಾಸ್ನಿಂದ ಅವರಿಗಿದೆ ಅಂಗನವಾಡಿ ಇದೆ. ಅಂದರೆ 6ನೇ ವರ್ಷದ ತೆಳಗಿದ್ದವ್ರಿಗೆ ಒಂದು ಅಂಗನವಾಡಿ ಇದೆ. ಈಗ ಅಂಗನವಾಡಿ ಬಿಟ್ಟು ನರೇಗಾ ಕೆಲಸ ಮಾಡೋರಿಗೆ ಅಂದ್ರೆ ಕೂಲಿಗಾಗಿ ಬಂದವ್ರಿಗೆ, ಆ ಮಕ್ಕಳಿದ್ದವ್ರಿಗೆ ಅವ್ರಿಗೆ ಕೂಸಿನ ಮನೆ ಅಂತೇಳಿ ಮಾಡ್ಯಾರ ಸರ್. ಆ ಕೂಸಿನ ಮನೆ ಸಕ್ಸಸ್ ಇಲ್ಲ. ಆ ಕೂಸಿನ ಮನೆ ಉಮಾ ಮಹಾದೇವನ್ ಮೇಡಮ್ ಅವ್ರಿಗೆ ಕನಸಿನ ಮನೆ ಆಗ್ಯದ ರೀ ಅದು. ಅವ್ರು ಏನು ಅಧಿಕಾರಿಗಳು ಕೊಟ್ಟು ಅಲ್ಲಿ ನಮ್ಮ ಮ್ಯಾಲೆ ಏನೇನೋ ಹೊಸ ಹೊಸ ಕಾನೂನು ಹಾಕಿ ಹಿಂಗೆ ಮಾಡ್ತಾರೆ. ಗ್ರಂಥಾಲಯಕ್ಕೆ ಮಾಡ್ಯಾರ ಸರ್. ಈಗ ಗ್ರಂಥಾಲಯದವರಿಗೆ ಅವ್ರಿಗೆ ಸಂಬಳ ಸರ್ಕಾರದಿಂದ ಕೊಡ್ತಿತ್ತು. ಈಗ ಗ್ರಂಥಾಲಯಕ್ಕೆ ಕೂಡ ಪಂಚಾಯತ್ ವ್ಯಾಪ್ತಿಗೆ ಸೇರಿಸೋದ್ರಿಂದ ಅಲ್ಲಿ ಸೆಸ್ ಮುಖಾಂತರ ಅವ್ರಿಗೆ ಕೊಡ್ಬೇಕಂತ ಮಾಡ್ಯಾರ. ಅವ್ರ ಸಂಬಳ ಅವ್ರಿಗೆ 10,000 ಏನೋ ಕೊಡ್ತಾರೆ, ಹೌದಲ್ಲ ಸರ್?
ಸೆಸ್ ಕಲೆಕ್ಟ್ ಆದ
ಹಾಂ ರೀ, 12,000 ಅವ್ರು ಕೊಡ್ತಾರೆ, ಮೇಲಿಂದ ನಾವು ಕೊಡಬೇಕು, ಸೆಸ್ ಮುಖಾಂತರ ನಾವು ಕೊಡಬೇಕು ಅಂತ. ಆ ಸೆಸ್ ಅಷ್ಟು ವಸೂಲಿ ಆಗಂಗಿಲ್ಲ ಸರ್ ಅಲ್ಲಿ. ಅಷ್ಟು ನಮಗೆ ಸಂಪನ್ಮೂಲ ಇಲ್ಲ, ಗ್ರಾಮ ಪಂಚಾಯತಿಗಳಲ್ಲಿ ಸಂಪನ್ಮೂಲ ಇಲ್ಲ. ನಾವೇನಂತೀವಿ ಸರ್, ಕಾಯ್ದೆ ರೂಪಿಸುವಾಗ ಕಾಯ್ದೆ ರೂಪಿಸ್ರಿ, ಅದಕ್ಕೆ ಅನುದಾನನೂ ಕೊಡಬೇಕು. ಈ ಕೇರಳ ಮಾದರಿ ಹೆಂಗದ, ಕಾಯ್ದೆನೂ ಮಾಡ್ತಾರೆ ಅವರು, ಅನುದಾನನೂ ಕೊಡ್ತಾರೆ. ನಮ್ಮ ಬರೀ ಇದು ಇದ್ದಿದ್ದೇನು 15 ಫೈನಾನ್ಸ ನರೇಗಾ ಅಷ್ಟೇ ಅದಾವೆ ಸರ್. ಈಗ ಅಭಿವೃದ್ಧಿ ಅನುದಾನ ಬರ್ತದ, ಅದಕ್ಕೆ KV ಕಟ್ತೀವಿ ಮತ್ತು ನೌಕರ ಸಂಬಳ ಕೊಡ್ತೀವಿ, ಅಷ್ಟೇ ಅದ. ಅದನ್ನು ಬಿಟ್ಟು ಹೊಸ ಹೊಸ ಸ್ಕೀಮ್ ಬರ್ತಾವೆ ಈ ಪಂಚಾಯತಿಯಲ್ಲಿ ಸರ್. ಈಗ ಎಲೆಕ್ಷನ್ದಾಗ ಪಂಚಾಯತಿ ಸ್ಕೂಲ್ ಬಿಲ್ಡಿಂಗ್ ರಿಪೇರಿ ಮಾಡ್ತಾರೆ, ಇದಕ್ಕೆ ಅದು ಏನು ರೀ ಬೂತ್ ರಿಪೇರಿಗೆ ನಾವು ಇದರಂದ ಖರ್ಚು ಮಾಡಬೇಕು. ಮತ್ತು ಕ್ರಿಯಾಯೋಜನೆಗಳು ಏನು ಮಾಡಬೇಕು, ಕೆಲಸ ಏನು ಮಾಡಬೇಕು. ಮತ್ತು ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ, ಕೊಟ್ಟಿಲ್ಲ, ಬಂದಿಲ್ಲ ಸರ್, ಕೊಟ್ಟಿಲ್ಲ
ಚುನಾವಣಾ ಆಯೋಗ ರೊಕ್ಕ ಕೊಟ್ಟಿಲ್ಲ ಪ್ರತ್ಯೇಕ ಫಂಡ್ ಬಂದಿರ್ತೈತೆ. ಅಲ್ಲ, ಮೊದಲು ಈಗ ಮಾಡಿದ.
ಸರ್. ಈಗ ನಾವು ಗೊತ್ತು, ಮೊದಲಿಂದ ಗೊತ್ತಿಲ್ಲ, ಈಗಂತೂ ಕೊಟ್ಟಿಲ್ಲ. ಈ ನಮ್ಮ ಬಂದ ನಡೆದು ಮೊದಲಿಂದ ಈಗ ಅವರಿಗೆ ಸರ್ ಗೊತ್ತು. ಒಂದು ಚುನಾವಣಾ ಆಯೋಗದವ್ರು ಕೊಡ್ತಾರ ಸರ್? ಇಲ್ಲ, ಹೇಳ್ತೀನಿ.
ಅವ್ರಿಗೆ ಕೊಡ್ತಾರೆ, ನಾನು ಹೇಳ್ತೀನಿ. ಆತ್ಮೀಯರೇ, ಇವತ್ತು ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ವೃಂದ ಸಂಘಗಳ ಅಧಿಕಾರಿಗಳು, ನೌಕರರು ಮತ್ತು ಗ್ರಾಮ ಪಂಚಾಯತಿ ಸಿಬ್ಬಂದಿ ಜೊತೆಗೆ ವಿಶೇಷವಾಗಿ ಸದಸ್ಯರ ಒಕ್ಕೂಟದ ಸಂಯೋಗದಲ್ಲಿ ದಿನಾಂಕ 4/10/2024 ಅಂದರೆ ಅಕ್ಟೋಬರ್ 4ನೇ ತಾರೀಕಿನಿಂದ ನಾವು ಬೆಂಗಳೂರಿನಲ್ಲಿ ರಾಜ್ಯಾದ್ಯಂತ ಏಕಕಾಲಿಕವಾಗಿ ಸಮೂಹ ಸಂಘಟನೆಗಳ ನೇತೃತ್ವದಲ್ಲಿ, ವಿಶೇಷವಾಗಿ ಗ್ರಾಮ ಪಂಚಾಯತಿ ಚುನಾಯಿತ ಸದಸ್ಯರ ಒಕ್ಕೂಟದ ನೇತೃತ್ವದಲ್ಲಿ ಅನಿರ್ದಿಷ್ಟಾವಧಿಯ ಹೋರಾಟವನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಮೂಲ ಕಾರಣಪ್ಪ ಅಂತಂದರೆ ಸರ್ಕಾರ ಜೊತೆಗೆ ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಾಕಷ್ಟು ಒಂದು ಬೇಡಿಕೆಗಳ, ನೌಕರರ ಬೇಡಿಕೆ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರ ಬೇಡಿಕೆ ಇಟ್ಕೊಂಡ್ಬಿಟ್ಟು ಹಲವು ವರ್ಷಗಳಿಂದ ನಾವು ಮನವಿಗಳನ್ನು ಮತ್ತು ಮಾತುಕತೆಗಳ ಮೂಲಕ ನಾವೆಲ್ಲ ಕೋರ್ಕೊಂಡಿದ್ವಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಅಂತಕ್ಕಂಥದ್ದನ್ನು. ಸೊ ಇವತ್ತು ಎಷ್ಟೋ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಇನ್ನು ಯಾವುದೇ ಇಲಾಖೆಯಲ್ಲಿ ಇದ್ದಿರ್ತಕ್ಕಂಥ ಒತ್ತಡಗಳು, ಮಾನಸಿಕ ಹಿಂಸೆ ದೊಂದಿಗೆ ಕನಿಷ್ಠ 300 ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಪ್ರಾಣವನ್ನು ತೆಗೆದುಕೊಂಡಿರ್ತಕ್ಕಂಥ ಒಂದು ಇಲಾಖೆ ಅಂತಕ್ಕಂಥದ್ದು ಇವತ್ತು ಭಾಳ ನೋವಿನಿಂದ ಹೇಳ್ತೀನಿ ನಾನು. ಯಾಕಂದರೆ ಯಾವುದೇ ಇಲಾಖೆಯಲ್ಲಿ ಎಷ್ಟು ದೊಡ್ಡ ಪ್ರಮಾಣದ ಒಂದು ಅಧಿಕಾರಿಗಳನ್ನು ಬಲಿ ತೆಗೆದುಕೊಳ್ತಕ್ಕಂಥದ್ದು ಅಂತ ಹೇಳಬೇಕಾಗತ್ತೆ ಈ ಸಂದರ್ಭದಾಗ. ಸೊ ಇವನ್ನ ಇದ್ರ ಜೊತೆಗೆ ಯಾಕಪ್ಪ ಅಂತಂದರೆ ಒತ್ತಡ ಇದೆ, ಅವೈಜ್ಞಾನಿಕ ಆದೇಶಗಳು ಇದ್ದಾವೆ, ಆಮೇಲೆ ಸುಸೂತ್ರಿತವಾಗಿ ಒಂದು ಸರಳವಾಗಿ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡೋದಕ್ಕೆ ಅನ್ನೋದು ಒಂದಿಷ್ಟು ಅವಕಾಶಗಳು ಬೇಕಿದ್ದಾವೆ, ಸೂಕ್ತವಾಗಿರ್ತಕ್ಕಂಥ ಅವಕಾಶ, ಆ ಅವಕಾಶವನ್ನು ಕಲ್ಪಿಸಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ. ಜೊತೆಗೆ ಗ್ರಾಮ ಪಂಚಾಯಿತಿ ವ್ಯವಸ್ಥೆ ಇದೆ, ಗ್ರಾಮ ಪಂಚಾಯಿತಿ ವ್ಯವಸ್ಥೆ ಇದೆ ಅಂದಾಗ ಗ್ರಾಮ ಪಂಚಾಯಿತಿಯಲ್ಲಿ ವ್ಯವಸ್ಥೆ ಇದ್ದಾಗ ಮಾತ್ರ ಎಲ್ಲ ನೌಕರರು, ಸಿಬ್ಬಂದಿಗಳು, ಚುನಾಯಿತ ಪ್ರತಿನಿಧಿಗಳು ಅಲ್ಲೆಲ್ಲ ಇರೋದಕ್ಕೆ ಸಾಧ್ಯ. ಸೊ ಇವತ್ತು ಏನು ನಡೀತಾ ಇದೆಯಪ್ಪ ಅಂತಂದ್ರೆ ಗ್ರಾಮ ಪಂಚಾಯಿತಿ ನಮ್ಮದು ಸಂವಿಧಾನದ 73ನೇ ತಿದ್ದುಪಡಿ ಅನ್ವಯ ಅಧಿಕಾರದ ವಿಕೇಂದ್ರೀಕರಣ ದೃಷ್ಟಿಕೋನದಿಂದ ಗ್ರಾಮ ಪಂಚಾಯತಿಗೆ ವಿಶೇಷವಾಗಿರ್ತಕ್ಕಂಥ ಅಧಿಕಾರನ ನಾವು ಕೊಟ್ಟಿದ್ದೀವಿ ಅಂತಕ್ಕಂಥ ಸರ್ಕಾರ ಒಂದು ಕಾಯ್ದೆ ಮೂಲಕ ಏನು ಜಾರಿಗೆ ತಂದಿದೆ ನಮ್ಮದು 1993 ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಮುಖಾಂತರ. ಸೊ ಇವತ್ತು ವಾಸ್ತವದಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದರೆ ಅದನ್ನು ಅಷ್ಟು ಯಥಾವತ್ತಾಗಿ ಜಾರಿ ಆಗದೇ ಇರತಕ್ಕಂಥದ್ದು ನೋವು ಸದಸ್ಯರಲ್ಲಿ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಲ್ಲಿ ಮತ್ತು ಅದ್ರ ಜೊತೆಗೆ ಏನದ ನಮ್ಮ ಅಧಿಕಾರಿಗಳ ಒಂದು ಇದರಲ್ಲಿ ಕೂಡ ಇದೆ. ಸೊ ಏನಾಗ್ತಾ ಇದೆಯಪ್ಪ ಅಂತಂದರೆ ಇವತ್ತು ಆ ಗ್ರಾಮ ಪಂಚಾಯತಿಗಳಲ್ಲಿ ಯಾವುದೇ ಕೆಲಸಗಳನ್ನು ನಿರ್ವಹಿಸಬೇಕಂತಕ್ಕಂಥ ನಾವು ಸ್ಥಳೀಯ ಸರ್ಕಾರ ಅಂತ ಕರಿತೀವಿ. ಸ್ಥಳೀಯ ಸರ್ಕಾರ ಅಂದಾಗ ಸ್ಥಳೀಯ ಸರ್ಕಾರಕ್ಕೆ ಅದರ ನಿರ್ಧಾರ ಮಾಡಿಕೊಳ್ಳೋದು, ತೆಗೆದುಕೊಳ್ಳೋದಕ್ಕೆ ಅದರೇ ಇರತಕ್ಕಂಥ ಅಧಿಕಾರ ಇದೆ. ಬಟ್ ಇವತ್ತು ವಾಸ್ತವವಾಗಿ ಅದನ್ನು ನಿರ್ಧಾರ ತೆಗೆದುಕೊಳ್ತಕ್ಕಂಥ ವಾತಾವರಣ ಇರದೇ ಇರ್ತಕ್ಕಂಥದ್ದು ಒಂದು. ಅದರ ಜೊತೆಗೆ ಸಾಕಷ್ಟು ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಹುದ್ದೆಯನ್ನು ಸೃಜನೆಯಾಗಿ 13 ವರ್ಷ ಗತಿಸಿತು. ಸೊ ಇಲ್ಲಿವರೆಗೂ ಒಂದು ಜ್ಯೇಷ್ಠತೆ ಪಟ್ಟಿಯನ್ನು ಅಂತಿಮಗೊಳಿಸಿ ಬಡ್ತಿಯನ್ನು ಕೊಡೋಕ್ಕಾಗಿರ್ತಕ್ಕಂಥದ್ದು ಆಗದೇ ಇರತಕ್ಕಂಥದ್ದು ನಮ್ಮ ಇಲಾಖೆಯಲ್ಲಿ ಒಂದು ದುರದೃಷ್ಟ ಇರ್ತಕ್ಕಂಥ ಒಂದು ಸಂಗತಿ. ಇನ್ನು ರಾಜ್ಯದ ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಹುದ್ದೆಯನ್ನು ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥ ಒಂದು ಹಲವು ವರ್ಷಗಳಿಂದ ಹೋರಾಟ ಮಾಡಿದ್ದೀವಿ. ಆ ಹೋರಾಟದಲ್ಲಿ ನಮಗೇನಾಯಿತು, ಲಾಸ್ಟ್ ಹಿಂದಿನ ಸರ್ಕಾರ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ 1500 ಹುದ್ದೆಗಳನ್ನು ಮೇಲ್ದರ್ಜೆಗೇರಿಸಿ ನಮ್ಮಲ್ಲೇ ಮನಸ್ತಾಪ ಆಗ್ತಕ್ಕಂಥ ಒಂದು ಕ್ರಿಯೆ ಆಯಿತು ಅಂತಕ್ಕಂಥದ್ದು. ಸೊ ನಾವು ಏನು ಕೇಳ್ತಾ ಇದೀವಪ್ಪ ಅಂದರೆ ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಹುದ್ದೆಗಳನ್ನು ಮೇಲ್ದರ್ಜೆಗೇರಿಸಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಇದೆ. ಅದರ ಜೊತೆಗೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿಯೇ ಯಾವುದೇ ಇಲಾಖೆಯಲ್ಲಿ ಇಲ್ಲದೇ ಇರತಕ್ಕಂಥ ನಿಯಮ ಏನಪ್ಪ ಅಂತಂದರೆ ಒಂದೇ ತಾಲೂಕಿನಲ್ಲಿ 7 ವರ್ಷಗಳಲ್ಲಿ ಯಾವ ಗ್ರಾಮ ಪಂಚಾಯಿತಿ ಅಥವಾ ಯಾವ ತಾಲೂಕಿನಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ಕೆಲಸ ನಿರ್ವಹಿಸ್ತಾ ಇದ್ದಾರೆ, ಅವರೆಲ್ಲರನ್ನೂ ಕೂಡ ತಾಲೂಕು ಬಿಟ್ಟು ಹೊರ ಒಂದು ಹೋಗ್ತಾ ಹಾಕ್ತಕ್ಕಂಥ ಏನು ಕೆಲಸ ನಡೀತಾ ಇದೆ. ಅದಕ್ಕೆಲ್ಲ ಬೇಕಿರ್ತಕ್ಕಂಥ ಏನಿದೆ ತಯಾರಿ ನಡೆದಿದೆ. ಸೊ ಇದನ್ನು ನಮ್ಮ ಸಂಘ ಕೂಡ ಭಾಳ ಕಠೋರವಾಗಿರ್ತಕ್ಕಂಥದ್ದು ಅನ್ನೋದು ವಿರೋಧಿಸ್ತಾ ಇದೆ. ಸೊ ಯಾಕಪ್ಪ ಅಂತಂದರೆ ನಾವು ಇಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಈ ಜಿಲ್ಲೆಯಲ್ಲಿ ನಮ್ಮ ತಂದೆ ತಾಯಿಗಳನ್ನು, ನೋಡಿಕೊಂಡು ಅವರ ಮುಪ್ಪ ವಯಸ್ಸಲ್ಲಿ ಅವ್ರಿಗೇನೋ ಅನುಕೂಲ ಆಗ್ತಕ್ಕಂಥಕ್ಕಂಥದ್ದು ನಾವು ಸ್ಥಳೀಯವಾಗಿ ಇರಬೇಕು ಅಂತಕ್ಕಂಥ ಬೇಡ್ಕೊಂಡ್ಬಿಟ್ಟು ನಾವು ಅರ್ಜಿ ಹಾಕಿಸಿದ್ರೆ ಇಲ್ಲಿ ಸೇವೆಯನ್ನು ಪಡಿತಾ ಇದ್ದೀವಿ. ಸೊ ಇದನ್ನು ಇವತ್ತು ತಿದ್ದುಪಡಿ ಮಾಡಿ ಈ ಜಿಲ್ಲೆಯಿಂದ ಅಥವಾ ಈ ತಾಲೂಕುಗಳಿಂದ ಹೊರಹಾಕ್ತಕ್ಕಂಥ ಏನು ಕೆಲಸ ನಡೀತದೆ, ಇದನ್ನು ಕೂಡ ಸಂಘವನ್ನು ವಿರೋಧಿಸ್ತಾ ಇದೆ. ಇದರ ಜೊತೆಗೆ ನಮ್ಮ ವೃಂದ ಸಂಘಗಳು ಅಂದರೆ ಕಾರ್ಯದರ್ಶಿಗಳ ಸಂಘದಲ್ಲಿ ಸಾಕಷ್ಟು ವರ್ಷಗಳಿಂದ ಅವರು ಕೂಡ ಕಾರ್ಯದರ್ಶಿಯಿಂದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹುದ್ದೆಗೆ ಅನ್ನೋದ ಪ್ರಮೋಷನ್ ಸಿಗಬೇಕು ಅಂತಕ್ಕಂಥದ್ದು ಬೇಡಿಕೆ ಇಟ್ಕೊಂಡ್ಬಿಟ್ಟು ವೃಂದವಾರು ಮನವಿ ಕೊಟ್ಟಾಗಿದೆ. ಆ ಮನವಿ ಕೂಡ ಯಾವುದೇ ಸ್ಪಂದನೆ ಆಗದೆ ಅನ್ನೋದು ಇವತ್ತು ಕೂಡ ಕಾರ್ಯದರ್ಶಿಗಳಿಗೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹುದ್ದೆಗೆ ಅನ್ನೋದು ಪ್ರಮೋಷನ್ ಸಿಗ್ತಾ ಇಲ್ಲ, ಅವರು ಜ್ಯೇಷ್ಠತೆಯೂ ಕೂಡ ಅಂತಿಮಗೊಳಿಸೋಕ್ಕಾಗ್ತಾ ಇಲ್ಲ. ಅದರ ಜೊತೆಗೆ ಏನೋ ಲೆಕ್ಕ ಸಹಾಯಕರು ಕೂಡ ಏನದ ಕನಿಷ್ಠ ಅವರು 13 ವರ್ಷ 14 ವರ್ಷ ಆಯಿತು ಸೇವೆ ಬಂದು, ಅವರಿಗೂ ಕೂಡ ಏನದ ಪದೋನ್ನತಿ ಆಗಿಲ್ಲ, ಪ್ರಮೋಷನ್ ಆಗಿಲ್ಲ. ಸೊ ಅವರಿಗೂ ಕೂಡ ಪದೋನ್ನತಿ ಸಿಗಬೇಕಪ್ಪ ಅಂತಂದ್ರೆ ಅವರಿಗೆ ಏನದ ಬಡ್ತಿ ಕೊಡಬೇಕಂತಕ್ಕಂಥದ್ದು ಒಂದು ಸಂಘದಲ್ಲಿ ಬೇಡಿಕೆ ಇದೆ. ಅದರ ಜೊತೆಗೆ ಇವತ್ತು ಸಾಕಷ್ಟು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಭಾಳ ಕೆಲಸಗಳಿದ್ದಾವೆ. ಅವು ಈಗ ಅರ್ಧ ಗ್ರಾಮ ಪಂಚಾಯತ್ಗಳಿಗೆ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರ ಹುದ್ದೆಯನ್ನು ಸೃಜನೆ ಆಗಿದೆ. ಇನ್ನೂ ಅರ್ಧ 50% ಆಗಿಲ್ಲ. ಸೊ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಕಡ್ಡಾಯವಾಗಿ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರ ಹುದ್ದೆಯನ್ನು ಸೃಜನೆ ಆಗಬೇಕು, ಅಲ್ಲಿ ಅನ್ನೋದ ನೇಮಕಾತಿನ ಮಾಡ್ಕೋಬೇಕಂತಕ್ಕಂಥದ್ದು ಒಂದು ನಮ್ಮದು ಬೇಡಿಕೆ ಇದೆ. ಅದರ ಜೊತೆಗೆ ಇವತ್ತು ಬಿಲ್ ಕಲೆಕ್ಟ್ರು, ಸೊ ಅವ್ರದ್ದು ಕೂಡ ಅಷ್ಟೇ. ಇವತ್ತು ಬಿಲ್ ಕಲೆಕ್ಟರ್ ವಿಷಯಕ್ಕೆ ಬಂದಾಗ ಅವರು ಸಾಕಷ್ಟು ಪ್ರಮೋಷನಿಂದ ವಂಚಿತರಾಗಿದ್ದಾರೆ, ಬಡ್ತಿಯಿಂದ ವಂಚಿತರಾಗಿದ್ದಾರೆ. ಅವರಿಗೆ ಕೂಡ ಕಾರ್ಯದರ್ಶಿ ಆಗಬೇಕು, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ಆಗಬೇಕು ಅಂತಕ್ಕಂಥದ್ದು ಅವ್ರದ್ದು ಕೂಡ ಒಂದು ಬೇಡಿಕೆ ಇದೆ. ಆ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಕ್ಕಂಥದ್ದು. ಅದರ ಜೊತೆಗೆ ಗ್ರಾಮ ಪಂಚಾಯತಿಯ ಪಂಚನೌಕರು ಅಂತ ಕರಿತೀವಿ ನಾವು, ಬಿಲ್ ಕಲೆಕ್ಟರು, ವಾಟರ್ಮ್ಯಾನು, ಸ್ವೀಪರ್ಸು, ಅದರ ಜೊತೆಗೆ ಅಟೆಂಡರ್ಸು ಏನಿದಾರಲ್ಲ ಇವರೆಲ್ಲರೂ ಕೂಡ ಇವತ್ತು ಒಟ್ಟಾರೆಯಾಗಿ ಸ್ಥಿತಿ ಹೆಂಗಿದೆಯಪ್ಪ ಅಂತಂದರೆ ಅವ್ರು ಕನಿಷ್ಠ 13,000, 14,000, 15,000ಕ್ಕೆ ಕೆಲಸ ಮಾಡ್ತಕ್ಕಂಥ ಗ್ರಾಮ ಪಂಚಾಯತಿಗಳಲ್ಲಿ ಸ್ಥಿತಿ ಇದೆ. ಸೊ ಅವರು ಕನಿಷ್ಠ ವೇತನ ಒಂದು ರಿವೈಸ್ ಮಾಡಬೇಕು. ಅವರಿಗೆ ಇವತ್ತು ಕನಿಷ್ಠ ವೇತನ ಇಲ್ಲ. ಇವತ್ತು ಮೊನ್ನೆ 7ನೇ ವೇತನ ಆಯೋಗ ಜಾರಿಯಾದ ಕನಿಷ್ಠ ವೇತನ 26,000 27,000 ರೂಪಾಯಿ ಅಂತಕ್ಕಂಥದ್ದು ನಿಗದಿಯಾಗಿದೆ. ಆ ಒಂದು ವೇತನ ಕೂಡ ಏನದ ಗ್ರಾಮ ಪಂಚಾಯತಿ ನೌಕರರಿಗೆ ಸಿಗಬೇಕು ಅಂತಕ್ಕಂಥ ನಾವು ಬೇಡಿ ಇಟ್ಕೊಂಡ್ಬಿಟ್ಟು ಒಟ್ಟಾರೆಯಾಗಿ ಎಲ್ಲ ವೃಂದ ಸಂಘದ ದೊಂದಿಗೆ ಎಲ್ಲ ಗ್ರಾಮ ಪಂಚಾಯತಿಯ ನೌಕರರು ಇಟ್ಕೊಂಡ್ಬಿಟ್ಟು ಒಟ್ಟಾರೆಯಾಗಿ 4ನೇ ತಾರೀಕಿನಿಂದ, ಅಕ್ಟೋಬರ್ 4ನೇ ತಾರೀಕಿನಿಂದ ರಾಜ್ಯ ಮಟ್ಟದಿಂದ ನಮ್ಮ ರಾಜ್ಯ ಸರ್ಕಾರದ ನಿರ್ದೇಶನದ ಮೇರೆಗೆ ನಾವು ಹೋರಾಟವನ್ನು ಕೈಗೊಂಡಿದ್ದೀವಿ. ಅದರ ಪೂರ್ವಭಾವಿಯಾಗಿ ಇವತ್ತು ನಾನು ಜಿಲ್ಲೆಯ ಎಲ್ಲ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿ ಮತ್ತು ನೌಕರರಿಗೂ ಸಿಬ್ಬಂದಿಗಳಿಗೂ ಅದರ ಜೊತೆಗೆ ಏನದ ನಮ್ಮ ಚುನಾಯಿತ ಸದಸ್ಯರಿಗೂ ಕೂಡ ಒಕ್ಕೂಟದವರಿಗೂ ಕೂಡ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ ಈ ಹೋರಾಟಕ್ಕೆ ತಾವೆಲ್ಲ ಸಕ್ರಿಯವಾಗಿ ಭಾಗವಹಿಸಬೇಕು ಅಂತಕ್ಕಂಥದ್ದನ್ನು ಕೂಡಲೇ ಏನದ ಸರ್ಕಾರ ಈ ತಿಂಗಳು 30 ತಾರೀಕು ಒಳಗಾಗಿ ಎಲ್ಲ ಬೇಡಿಕೆಗಳನ್ನು ಲಿಖಿತ ರೂಪವಾಗಿ ಈಡೇರಿಸಬೇಕು. ಅದನ್ನು ಈಡೇರಿಸಿ ಅನ್ನೋದು ನಮ್ಮ ಹೋರಾಟದ ಸ್ಥಳಕ್ಕೆ ಬಂದು ಸರ್ಕಾರ ನಿಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸಿದೇವೆ ಅಂತಕ್ಕಂಥ ಲಿಖಿತ ರೂಪದಲ್ಲಿ ಅವರು ಬಂದು ನಮಗೆ ಹೇಳಿದ್ರಪ್ಪ ಅಂತಂದ್ರೆ ಈ ಹೋರಾಟವನ್ನು ವಿಡ್ರಾ ಮಾಡ್ಕೋತೀವಿ ವಿನಃ ಅದನ್ನು ಬಿಟ್ಬಿಟ್ಟು ಯಾವುದೇ ಒಂದು ಎರಡು ವೃಂದ ಸಂಘಗಳನ್ನು ಬೇಡಿಕೆಯನ್ನು ಈಡೇರಿಕೆ ಮಾಡಿ ಅಥವಾ ಯಾವುದೋ ಒಂದೆರಡು ಮಾಡಿದೀವಿ ಅಂತ ಹೇಳ್ಬಿಟ್ಟು ಆದೇಶ ಮಾಡಿ ಅಲ್ಲೇ ಕೂತ್ಕೊಂಡ್ರೆ ಇದನ್ನು ಯಾವುದೇ ಕಾಲಕ್ಕೂ ನಾವು ಹೋರಾಟನ ವಿಡ್ರಾ ಮಾಡ್ಕೋತಕ್ಕಂಥ ಪರಿಸ್ಥಿತಿಯನ್ನು ಇಲ್ಲ ಅಂತಕ್ಕಂಥದ್ದು ಸ್ಪಷ್ಟ ಒಂದು ತಮ್ಮ ಮೂಲಕ ಒಂದು ವಿನಂತಿಯನ್ನು ಮಾಡ್ತಾಯಿದ್ದೀನಿ. ಸೊ ಇಷ್ಟು ನನ್ನ ಒಂದು ಅನಿಸಿಕೆಗಳನ್ನು ಹೇಳಿದ್ದೀನಿ. ಇದ್ರ ಜೊತೆಗೆ ಏನಾದರೂ ತಮ್ಮ ಪ್ರಶ್ನೆಗಳಿದ್ದರೆ ಕೇಳ್ಬೋದು. ಇದಕ್ಕಿಂತ ಮುಂಚಿತವಾಗಿ ನಮ್ಮ ಆಪ್ರೇಟರ್ ಸಂಘದ ನಾನು ಹೇಳಿಲ್ಲ. ಆಪ್ರೇಟರ್ ಸಂಘದ ಬಂದಿದ್ದಾರೆ ಪ್ರತಿನಿಧಿಗಳು, ಅವ್ರು ಹೇಳ್ತಾರೆ, ಅವ್ರ ಒತ್ತಡ ಇರ್ತಕ್ಕಂಥದ್ದು, ಅವ್ರ ಬೇಡಿಕೆಯನ್ನು ಅವರು ಕೂಡ ಪ್ರಸ್ತುತಪಡಿಸ್ತಾರೆ ಒಂದು 2 ನಿಮಿಷದಲ್ಲಿ. ಸೊ
ಎಲ್ಲರಿಗೆ ನಮಸ್ಕಾರಗಳು. ನಮ್ಮ ಬಿಜಾಪುರ ಜಿಲ್ಲೆಯ clerk cum data entry operator ಒಟ್ಟಾರೆಯಾಗಿ ನಮ್ಮ ರಾಜ್ಯದಲ್ಲಿ ಈಗ 11,000 ನೌಕರದಾರರಿದ್ವಿ. ಬಟ್ ನಾವು ಇವಾಗ ಪಂಚ ನೌಕರರು ಅಂತೇಳಿ ಒಂದು ಸಮಿತಿಯನ್ನು ಮಾಡ್ಕೊಂಡಿದ್ದೀವಿ. ಅಂದರೆ ಅದರಲ್ಲಿ ಪಂಚ ನೌಕರಲ್ಲಿ bill collector, clerk cum data entry operator, ಸ್ವಚ್ಛತೆಗಾರರು, water man ಮತ್ತು ಸಿಪಾಯಿ ಅಂತೇಳಿ ಒಟ್ಟು 52,000 ನೌಕರದಾರರು ಒಂದು ಸಮಿತಿಯನ್ನು ಮಾಡಿಕೊಂಡು ಇವತ್ತು ನಮಗೆ ಸೆವೆಂತ್ ಪೇ ಆದರೂ ಕೂಡ ನಮಗೆ ಕನಿಷ್ಠ ವೇತನ ಇಲ್ಲ. ನಾವು ಹಲವಾರು ವರ್ಷಗಳಿಂದ ಗ್ರಾಮ ಪಂಚಾಯಿತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀವಿ. ಇವತ್ತು ಪಂಚಾಯಿತಿಯಲ್ಲಿ ಕ್ಲರ್ಕ್ ಕಮ್ ಡಾಟಾ ಎಂಟ್ರಿ ಆಪ್ರೇಟರ್ಗಳಿಗೆ ಎಷ್ಟು ಒತ್ತಡ ಇದೆ ಅಂತಂದ್ರೆ ಬೆಳಗಿನ ಜಾವ 8 ಗಂಟೆಗೆ ಹೋಗಿ ರಾತ್ರಿ 8 ಗಂಟೆ ತನಕ ಮಾಡಿದರೂ ಕೂಡ ಯಾವುದೇ ಕೆಲಸಗಳು ಮುಗಿದ ತೀರದಂಥ ಕೆಲಸಗಳಿವೆ. ಸಾಕಷ್ಟು ಒತ್ತಡದಲ್ಲಿ ಇವತ್ತು ನಮ್ಗೆ ಹಲವಾರು ಕಾಯಿಲೆಗಳು ಅಂಟ್ಕೊಳ್ಳೋಕೆ ಪ್ರಾರಂಭ ಆಗಿದ್ದಾವೆ. ಅದಕ್ಕೋಸ್ಕರ ನಾವು ನಮ್ಮದೇ ಆದಂಥ ಕೆಲವೊಂದು ಬೇಡಿಕೆಗಳಾಗಿದ್ದಾವೆ. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಈಗ ವಸೂಲಿ ಕ್ಲರ್ಕ್ ಮತ್ತು ನಾವು ಡಾಟಾ ಎಂಟ್ರಿ ಆಪ್ರೇಟರ್ಗಳು ಈಗಾಗಲೇ ಕೊನೆಯ ಅಂಚಿನಲ್ಲಿದ್ದೀವಿ. ಪ್ರಮೋಷನ್ ಆಗದೆ ಈಗ ಹಾಗೆ ನಿವೃತ್ತಿ ಹೊಂದ್ತಾ ಇದ್ದೀವಿ. ಅದಕ್ಕೋಸ್ಕರ ಕೊನೆಯ ಒಂದು 5 ವರ್ಷ ಆದರೂ ಗ್ರೇಡ್ 2 ಸಮಾನಾಂತರ ಹುದ್ದೆಯ ಒಂದು ವೇತನ ಏನಿದೆ ಅಲ್ಲ, ಆ ವೇತನನಾದರೂ ಕೊಡೋ ಅಂತೇಳಿ ಒಂದು ಬೇಡಿಕೆ ಇದೆ. ಇನ್ನು ಎರಡನೇ ಬೇಡಿಕೆ ಏನಿದೆ ಅಂತಂದ್ರೆ ಕ್ಲರ್ಕ್ ಕಮ್ ಡಾಟಾ ಎಂಟ್ರಿ ಆಪ್ರೇಟರ್ಗಳಿಗೆ ಕನಿಷ್ಠ ಈ ಇವತ್ತು ಪ್ರಮೋಷನ್ ಆಗಿ ಹೋದ್ರಂತಂದ್ರೆ ಮತ್ತೊಬ್ಬರು ನೇಮಕಾತಿ ಮಾಡ್ಕೊಂಡ್ವಿ ಅಂದ್ರೆ ಅದೇ ವೇತನನೂ ಹಿರಿಯರಿಗೂ ಜೂನಿಯರ್ಗಳಿಗೂ ಅದೇ ಸೇಮ್ ಇದೆ, ಜೂನಿಯರ್ಗಳಿಗೂ ಅದೇ ಸೇಮ್ ಇದೆ, ಸೀನಿಯರ್ಗಳಿಗೂ ಅದೇ ಸೇಮ್ ಇದೆ. ಅದಕ್ಕೆ ಒಂದು ಹಿರಿಯ ವೇತನವನ್ನು ಜಾರಿ, ಹಿರಿಯ ಶ್ರೇಣಿ ವೇತನವನ್ನು ಒಂದು ಅವರಿಗೆ ನಮಗೆ ಮತ್ತು ನಿಗದಿ ಮಾಡಂತೇಳಿ ಒಂದು ಬೇಡಿಕೆ ಈಗಾಗಲೇ ಸರ್ಕಾರದ ಹಂತದಲ್ಲಿದೆ. ಅದು ಒಂದು ಬೇಡಿಕೆ ಈಡೇರಿಸಬೇಕು. ಇನ್ನು ಈ ಎಲ್ಲ 29 ಇಲಾಖೆಯಲ್ಲಿ ಪ್ರತಿಯೊಂದು ಕೆಲಸಗಳು ಗ್ರಾಮ ಪಂಚಾಯಿತಿಯಲ್ಲಿದ್ದಾವೆ. ಇವತ್ತು ಈ ಗ್ರಾಮ ಪಂಚಾಯತಿಯಲ್ಲಿ ಏನದಂತಂದ್ರೆ ಹುಟ್ಟು ಮತ್ತು ಸಾವಿನವರೆಗೆ, ಜನನ ಮತ್ತು ಮರಣದವರೆಗೆ ನಾವೇ ಕೊಡೋದಂಥ ಒಂದು ವ್ಯವಸ್ಥೆ ಇರುವುದರಿಂದ ಎಲ್ಲ ಕೆಲಸಗಳ ಒತ್ತಡಗಳು ನಮಗೆ ಇರುವುದರಿಂದ ನಾವು ಹೇಳಿದ್ವಿ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಈಗ ಗ್ರೇಡ್ 1 ಗ್ರಾಮ ಪಂಚಾಯತಿಗಳಿಗೆ ಅಷ್ಟೇ ಮಾತ್ರ SDA ಹುದ್ದೆಗಳಿದ್ದು, ಈಗ ಎಲ್ಲ ಗ್ರಾಮ ಪಂಚಾಯತಿಯೊಳಗೆ SDA ಹುದ್ದೆಗಳನ್ನು ಸೃಷ್ಟಿ ಮಾಡಿ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕ ಹುದ್ದೆಯನ್ನು ಒಂದು ಸೃಜನೆ ಮಾಡ್ಬೇಕಂತೇಳಿ ಅದೊಂದು ಬೇಡಿಕೆ ಇದೆ. ಇನ್ನು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನೀರುಗುಂಟೆ ಮತ್ತು ಸ್ವಚ್ಛತೆಗಾರರಿಗೆ, ಜವಾನರಿಗೆ ಮತ್ತು ಅವರಿಗೆ ಹಲವಾರು ಒಂದು ಏನು ತೊಂದರೆಗಳಿದ್ವಲ್ಲ, ಅವರಿಗೂ ಕೂಡ ಒಂದು ವ್ಯವಸ್ಥಿತವಾಗಿ ವೇತನ ಶ್ರೇಣಿ ಸ್ವರೂಪಗಳನ್ನು ಈಗ ಕನಿಷ್ಠ ವೇತನವನ್ನು ನಮ್ಮ ಬೇರೆ ಇಲಾಖೆಯವರು ನಿಗದಿಪಡಿಸ್ತಿದ್ರು ಕಾರ್ಮಿಕ ಇಲಾಖೆಯಿಂದ. ಅದಕ್ಕೋಸ್ಕರ ನಮ್ಮ ಇಲಾಖೆಯವರೇ ನಮಗೆ ವೇತನ ಕೊಡೋದ್ರಿಂದ ನಮ್ಮ ಇಲಾಖೆಯವರೇ ನಮ್ಗೆ ಕನಿಷ್ಠ ವೇತನವನ್ನು ನಿಗದಿಪಡಿಸ್ಬೇಕನ್ನೋ ಒಂದು ಬೇಡಿಕೆ ಕೂಡ ಇದೆ. ಅದಕ್ಕೋಸ್ಕರ ಈ ಒಂದು ಐದಾರು ಬೇಡಿಕೆಗಳನ್ನು ಏನಿದೆಯಲ್ಲ, ಆ ಬೇಡಿಕೆಗಳ ಈಡೇರುವವರೆಗೂ ನಮ್ಮ ಈ ಒಂದು ಗ್ರಾಮೀಣಾಭಿವೃದ್ಧಿ ಪಂಚಾಯತಿ ನೌಕರರ ಒಂದು ಒಕ್ಕೂಟದಲ್ಲಿ ಕೂಡ ನಾವು ಎಲ್ಲ ಪಂಚ ನೌಕರರು ಸೇರಿಕೊಂಡು ಈ ಒಂದು ಹೋರಾಟವನ್ನು 4ನೇ ತಾರೀಕಿಗೆ ನಾವು ಯಶಸ್ವಿ ಆಗಲಿಕ್ಕೆ ಎಲ್ಲ ನಮ್ಮ ಪಂಚ ನೌಕರರು ಕೂಡ ಸಿದ್ಧತೆಯಲ್ಲಿದ್ದಾರೆ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಈಗ
ಎಲ್ಲ ಸೇವೆ ಬಂದಿರ್ತದೆ ಹೆಂಗೆ ನಾವು
ಹಾಂ ಸರ್, ಎಲ್ಲ ಸೇವೆ ಬಂತು ಸರ್,
ಎಲ್ಲ
ಎಲ್ಲವೂ
ಟೋಟಲ್ ಎಲ್ಲ ಸೇವೆ ಬಂತು.
ಪಂಚಾಯತಿ
ಪಂಚಾಯತಿಗೆ ಬೀಗ ಹಾಕಿ ಹೋಗ್ತೀವಿ ಸರ್. ಹಂಗಾದರೆ ಸಮಸ್ಯೆ ಪರಿಹಾರ ಆಗ್ತದೆ ರೀ. ಎಷ್ಟು ಸಲ ಹೇಳಿದ್ರು, ಎಷ್ಟು ಬೇಡಿಕೆ ಕೊಟ್ಟರು ಪರಿಹಾರ ಆಗ್ತಾಯಿಲ್ಲ.
ಕುಡಿಯುವ ನೀರಿನಿಂದ ಹಿಡ್ಕೊಂಡು ಎಲ್ಲ.
ಈಗ ನಮ್ಮ ಪುರಂದ ಸಂಘ ಸಮೂಹ ಸಂಸ್ಥೆಗಳು ಕೂಡೇ ಮಾಡಾಕ್ತೀವಿ ಸರ್. ಮೊದಲು ನಾವು ಬೇರೆ ಮಾಡೀವಿ, ಇವ್ರು ಬೇರೆ ಮಾಡ್ಯಾರ, BDO ಯೂನಿಯನ್ದವ್ರು ಬೇರೆ, ಪಂಚಾಯತ್ ಯೂನಿಯನ್ದವ್ರು ಬೇರೆ, ಸದಸ್ಯರು ಯೂನಿಯನ್ದವ್ರು ಎಲ್ಲರೂ ಮಾಡೀವಿ ಬೇರೆ ಬೇರೆ ಆಗಿ. ಹಂಗೆ ಕೆಲಸ ಕೊಟ್ಟಿಲ್ಲ, ಎಲ್ಲರೂ ಕೂಡೇ ಮಾಡ್ಬೇಕಂತ ಮಾಡಾಕತ್ತೀವಿ. ಈಗ ಕೀಲಿ ಹಾಕಿ ಹೋಗ್ತೇವೆ, ಏನು ಎಲ್ಲ ಬಂದಾಗ.
4ನೇ ತಾರೀಕು ರಾಜ್ಯ ಕತ್ತಲೆಯಲ್ಲಿ
ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿರಲ್ಲ,
ಹಾಂ ರೀ,
68% ಮುಗಿದೋದು ಖಂಡಿತ ಸರ್, ಖಂಡಿತವಾಗಿ.
ಎಲ್ಲರೂ ಒಗ್ಗಟ್ಟಾಗಿರಿ ಎಲ್ಲ ಸಂಘಗಳು.
ಒಗ್ಗಟ್ಟೆ ಅದೀವಿ ಸರ್, ಮೊದಲಿಂದೇ ಅದೀವಿ, ಈಗ ಮತ್ತಿಷ್ಟು ಒಗ್ಗಟ್ಟಾಗಿ ಆಗತ್ತೀವಿ.
ಆರೋಪಗಳು ಜಾಸ್ತಿ ಇದಾವಲ್ಲ ಸರ್.
ಹಾಂ ಸರ್.
ಆರೋಪಗಳು ಸಹಿತ ಜಾಸ್ತಿ ಇದಾವೆ ಅವ್ಯವಹಾರದ ಮೇಲೆ, ಗ್ರಾಮ ಪಂಚಾಯತಲ್ಲಿ PDOಗಳ ಮೇಲೆ, ಪ್ರತಿಯೊಬ್ಬರ ಮೇಲೇನು ಅವ್ಯವಹಾರದ ಆರೋಪ.
ಸರ್
ಇಡೀ ಭಾರತ ದೇಶದಲ್ಲಿ ಅತ್ಯಂತ ಪಾರದರ್ಶಕವಾದ ಆಡಳಿತವನ್ನು ಯಾವುದಾದ್ರು ನಡೆಸ್ತಿತ್ತು ಅಂದ್ರೆ ಅದು ಗ್ರಾಮ ಪಂಚಾಯತಿ ಅಂಥೇಳಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಯಾಕಂದರೆ ನಾವು ಮಾಡೋದು ಕೇವಲ 50,000, 20,000, 1 ಲಕ್ಷ ರೂಪಾಯಿ ಕಾಮಗಾರಿಗಳಿಗೆ 2-3 ಸತಿ, ಒಂದು ಸತಿ ಸೋಷಿಯಲ್ ಆಡಿಟ್ ಆಕೈತಿ, ಒಂದು ಸತಿ ಏನೈತಿ ಗ್ರಾಮ ಸಭೆಗಳಲ್ಲಿ ತೀರ್ಮಾನ ಆಕೈತಿ. ಮತ್ತು ಅವನ್ನೆಲ್ಲ ಇಷ್ಟು ಪಾರದರ್ಶಕವಾಗಿ ಜನಗಳ ಮುಂದೆ ಯಾರಾದರೂ ಲೆಕ್ಕಪತ್ರಗಳನ್ನ ಕೊಡ್ತಿದ್ರೆ ನಾವು ಹೆಮ್ಮೆಯಿಂದ ಹೇಳ್ಕೊಂತೀವಿ ಗ್ರಾಮ ಪಂಚಾಯತಿಯವರು ಅಂತೇಳಿ. ಯಾಕಂದ್ರೆ ಸಾಕಷ್ಟು ಕ್ರಿಯಾಯೋಜನೆಗಳು ಆಗ್ತಿರ್ತಾವೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ, ಕೋಟಿಗಟ್ಟಲೆ ಹಾಕೋ ಅವ್ರು ಎಲ್ಲಿ ಲೆಕ್ಕಪತ್ರಗಳನ್ನ ಜನಗಳ ಮುಂದೆ ಕೊಡೋಂಗಿಲ್ಲ. ಅದ್ರ ಸ್ಪಷ್ಟವಾಗಿ ಜನಗಳ ಎದುರುಗಡೆ ನಿಂತು ಎಲ್ಲ ರೀತಿಯ ಒಂದು
ಜನರ ಮುಂದೆ
ಜನರ ಮುಂದೆ ನಾವು ಲೆಕ್ಕಪತ್ರಗಳನ್ನ ಬಿಚ್ಚಿಡುವಂಥ ಕೆಲಸ ಮಾಡ್ತೀವಿ ಸರ್.
ಸೊ ತಮ್ಮದು ಏನಾದರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು. ಇಷ್ಟು ಹೇಳಿದ್ದೀವಿ ಸರ್. ಸೊ ಒಟ್ಟಾರೆ ಇವತ್ತು ಹೇಳ್ಬೇಕಂತಂದ್ರೆ, ಒಂದು ನಾವು ಕೂಡ ಗ್ರಾಮ ಪಂಚಾಯತಿಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಒಂದು ನಮಗೂ ಒಂದು ಸ್ವಲ್ಪ ಮನುಷ್ಯತ್ವದ ದೃಷ್ಟಿಕೋನದಿಂದ ನೋಡಿ ಅಂತಕ್ಕಂಥದ್ದು ನಮ್ಮ ಭಾವನೆ ಇದೆ ವಿನಃ. ಸೊ ದಯಮಾಡಿ ಎಲ್ಲ ನೌಕರರು, ಬರೀ PDO ಅಂತಲ್ಲ, ಕಾರ್ಯದರ್ಶಿ ಅಂತಲ್ಲ, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ಅಂತಲ್ಲ, ಆಮೇಲೆ ಬಿಲ್ ಕಲೆಕ್ಟರ್ ಅಂತಲ್ಲ, ವಾಟರ್ ಮ್ಯಾನ್ ಅಂತಲ್ಲ, ಇವೆಲ್ಲ ಸದಸ್ಯರು ಕೂಡ ಇವತ್ತು ಸದಸ್ಯರು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕನಿಷ್ಠ 400 ಜನಕ್ಕೆ ಒಬ್ಬರು ಸದಸ್ಯರಾಗಿರ್ತಾರೆ. ದಿನನಿತ್ಯ ಅವರು ವಾರ್ಡ್ ಮುಂದೆ ತಿರುಗಾಡಬೇಕಾಗುತ್ತೆ, ಓಣಿಯಲ್ಲಿ ತಿರುಗಾಡಬೇಕಾಗುತ್ತೆ. ಅವ್ರಿಗೆ ಇರ್ತಕ್ಕಂಥ ಅವ್ರದ್ದೇ ಕಷ್ಟ ಇದೆ ಸಾಕಷ್ಟು. ಯಾಕಂದರೆ ದಿನನಿತ್ಯ ಕನಿಷ್ಠ ಏನಪ್ಪ 10-20 ಜನ ಏನದ ಅವರು ಜನರ ಸಂಕಷ್ಟಗಳನ್ನು ಅವ್ರ ಮುಂದೆ ಹೇಳ್ಕೊತಾರೆ. ಸೊ ಅವ್ರಿಗೆ ಏನಂತ ಸ್ಥಳೀಯ ಇರ್ತಕ್ಕಂಥ ಒಂದಿಷ್ಟು ಏನದ ಸ್ಟ್ರೆಂಥನ್ ಆಗ್ತಕ್ಕಂಥ, ಗ್ರಾಮ ಪಂಚಾಯತ್ ಸ್ಟ್ರೆಂಥನ್ ಆಗ್ತಕ್ಕಂಥದ್ದು, ಸ್ವತಂತ್ರವಾಗಿ ತೀರ್ಮಾನ ತೆಗೆದುಕೊಳ್ತಕ್ಕಂಥ ಇವತ್ತು ಏನದ ವ್ಯವಸ್ಥೆ ಇಲ್ಲ. ಸೊ ಆ ವ್ಯವಸ್ಥೆಯನ್ನು ಕೊಡಬೇಕು ಅಂತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥ ಸದಸ್ಯರ ಒಕ್ಕೂಟದ ಬೇಡಿಕೆ ಇದೆ. ಅದರ ಜೊತೆಗೆ ಏನದ ಇಂಡಿಪೆಂಡೆಂಟ್ ಅಂದ್ರೆ ಗ್ರಾಮ ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರಿಗೆ ಏನದ ಸೂಕ್ತವಾಗಿರ್ತಕ್ಕಂಥ ವ್ಯವಸ್ಥೆ ಕಲ್ಪಿಸ್ಬೇಕಂತಕ್ಕಂಥದ್ದಿದೆ. ಅದರ ಜೊತೆ ನಮ್ಮ ನೌಕರರ ಬೇಡಿಕೆ ಇದೆ. ತಮಗೇನದ ಪ್ರೆಸ್ ನೋಟ್ ಮೂಲಕ ಅದನ್ನೆಲ್ಲ ರಿಲೀಸ್ ಮಾಡಿದ್ದೀವಿ. ಸೊ ದಯಮಾಡಿ ತಮ್ಮ ಮೂಲಕ ಒಂದಷ್ಟು ಪ್ರಚಾರ ಮತ್ತು ಸಹಕಾರ ಇರಲಿ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭ ಹೇಳ್ತೀನಿ. ಒಂದು ಎರಡೇ ಮಾತು ನೀವು. ಸೊ ಇಷ್ಟು ತಮಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲರನ್ನ ವಂದಿಸಿ ನಾನೊಂದೆರಡು ಮಾತುಗಳು ಮುಗಿಸ್ತೇನೆ.
ಬಿಡ್ರಿ ಸರ್, ಈಗ ತಗೊಂಡು
ನಮಸ್ಕಾರ. ನಾನು CG ಪಾರೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರು.
ಯಾಕೆ ಅಡು ಗಡ್ಬಿಡಿಯಾಗ ಅದಾರ ಅವರು.